ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಶಿಗ್ಗಾಂವ್ ಅಂತ, KARYON ORGANIC ಪ್ರೈವೇಟ್ ಲಿಮಿಟೆಡ್ ರಾಣೆಬೆನ್ನೂರಿಂದ. ನಾವಿವತ್ತು ಕಬ್ಬು ಬೆಳೆಗಾರರಾದಂಥ ನಮ್ಮ ರೈತರನ್ನ ಅವರ ಅನುಭವನ ಹಂಚ್ಕೊಳಕ್ ಬಂದಿದ್ದೀವಿ. ಆ, ನಮಸ್ಕಾರ ಶಿವಲಿಂಗಪ್ಪ ಅವರೇ.
ಹಾಂ ನಮಸ್ತೆ.
ನಿಮ್ಮ ಊರ ಹೆಸರು?
ನಮ್ಮೂರು ಹಾನಗಲ್ ತಾಲೂಕು ಶಿಗಿಹಳ್ಳಿ ರೀ, ಹಾವೇರಿ ಜಿಲ್ಲೆ ರೀ.
ಎಷ್ಟು ಆ, ಎಷ್ಟು ವರ್ಷದಿಂದ ಕಬ್ಬು ಬೆಳೀತಾ ಇದ್ದಾರೆ?
ಈಗ ಎರಡು ಮೂರು ವರ್ಷದಿಂದನ ಬೆಳೀತಾ ಇದ್ದೀವಿ.
ಕಬ್ಬು ಬೆಳೀತಾ ಇದ್ದಾರೆ.
ಹ್ಞೂ ಸರ್.
ಇದು ಯಾವ ವೆರೈಟಿ?
ಇದು ನೇತ್ರ ರೀ ಸರ್.
ನೇತ್ರ. ಆ, ಇದನ್ನ ನೀವು ಯಾವಾಗ ನಾಟಿ ಮಾಡಿದ್ರಿ?
ಜನವರಿ ಫೆಬ್ರವರಿ ಮಾಡೇವಿ.
ಫೆಬ್ರವರಿ ಫೆಬ್ರವರಿ ಮಾಡಿರಿ, ಹೌದಾ?
ಫೆಬ್ರವರಿ ಮಾಡೇವಿ.
ಈಗ ನಮ್ಮ ಕೆರನ್ನದ ಯಾವ ಉತ್ಪನ್ನವನ್ನ ನೀವು ಕಬ್ಬಿಗೆ ಬೆಳೆಸ್ತಾ ಇದ್ದೀರಾ?
ಈ ಸರ ಈ ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ರಿ ಸರ, ಇದನ್ನ ಕಬ್ಬು ಒಂದು ಚೀಲ ಡಿ ಎ ಪಿ ತೊಗೊಂತೇವ್ರಿ, ಎರಡು
ಹ್ಮ್ ಹ್ಮ್
ಕುಡಿಸಿ ತಳದಾಗ
ಚೀಲ ಹತ್ತು ಇಪ್ಪತ್ತಾರು ರೀ.
ಹ್ಮ್
ಅದ್ರಾಗ ಮಿಕ್ಸ್ ಮಾಡ್ತೇವ್ರಿ ಇದನ್ನ ಎರಡೂವರೆ ಲೀಟ್ರ್.
ಯಾವುದು? ಓರಿಕೆನ್.
ಇದನ್ನ ಕಿರಣ್ ಓರನ್ ಕ್ಯಾನ ಇದನ್ನ
ಹಾ, ನೋಡ್ರಿ, ಕೇರನ್ ಓರಿಕೆನನ್ನ ಇವರು ಗೊಬ್ಬರದ ಜೊತೆಗೆ ಮೊದಲನೇ ಬಾರಿ ಎರಡು ಚೀಲ ಹತ್ತು ಇಪ್ಪತ್ತಾರು, ಒಂದ್ ಚೀಲ ಡಿ ಎ ಪಿ ಗೊಬ್ಬರ ಕೊಟ್ರ. ಅವಾಗ ಎರಡೂವರೆ ಲೀಟರ್ನ ಇದನ್ನ ಬಳಸ್ಯಾರ. ಆ, ಅದನ್ನ ಬಳಸಿ ಮತ್ತೆ ಎಷ್ಟು ದಿವ್ಸಕ್ಕೆ ಮತ್ತೆ ಈ ಓರಿಕೆನನ್ನ ಬಳಸಿರಿ?
ಮತ್ತೆ ಒಂದು ತಿಂಗಳು ದೇಡ್ ತಿಂಗಳು ರೀ, ದೇಡ್
ಒಂದು ತಿಂಗಳ
ಡಿ ಹಾ, ಮತ್ತೆ
ತಿಂಗಳು ಬಿಟ್ಟು ಮತ್ತು ಎರಡನೇ ಮೇ ಗೊಬ್ಬರನ ಒಂದು ಚೀಲ ಡಿ ಎ ಪಿ ರೀ,
ಮತ್ತೆ ಎರಡನೇ ಮೇ ಗೊಬ್ಬರ
ಹಾ
ಮತ್ತು ಹತ್ತು ಇಪ್ಪತ್ತಾರು ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ
ಎರಡು ಚೀಲ ಹತ್ತಿ ಇಪ್ಪತ್ತಾರು, ಒಂದು ಚೀಲ ಡಿ ಎ ಪಿ ಕಲಿಸಿರಿ.
ಹಾ ಹೌದಾ?
ಮತ್ತು ಅದನ್ನ ಬಿತ್ತು.
ಹಂಗಾರೆ ಒಟ್ಟ ಇದನ್ನ ಎಷ್ಟು ಬಾರಿ ಬಳಸಿರ ನಮ್ಮ ಓರಿಕೆನನ್ನ?
ಎರಡು ಬಾರಿ ಬೆಳೆಸೇವ್ರಿ, ಎರಡೂವರೆ ಲೀಟ್ರ್ ಎರಡೂವರೆ ಲೀಟ್ರ್ ಎರಡು ಬಾರಿ ಬೆಳೆಸೇವ್ರಿ.
ಒಂದ್ ಆ, ಒಂದ್ ಎಕರೆಕ್ಕೆ ಐದು ಲೀಟರ್ ಓರಿಕೆನನ್ನ ಬಳಸಿರಿ.
ಹ್ಞೂ ಸರ್.
ಆಮೇಲೆ ಇದಕ್ಕೆ ಗೊಬ್ಬರ ಯಾವ ರೀತಿ ಗೊಬ್ಬರ ಕೊಟ್ರಿ? ಎಷ್ಟು ಬಾರಿ ಕೊಟ್ಟಿರಿ?
ಈಗ ಎರಡು ಸಲ ಅದಾತ್ರಿ.
ಹಾ
ಈಗ ಮತ್ತೆ ಮೂರನೇ ಬಾರಿ ರೀ ಮೂರು ಚೀಲದಂತ ಯೂರಿಯಾನ ಬಳಸ್ಕೇ
ಹಾ
ಎಕರೆಗೆ ಮೂರು ಚೀಲ,
ಬಿಟ್ಟು
ಗೊಬ್ಬರ ಕೊಟ್ಟಿರಿ.
ಮೂರು ಮೈ ರೀ ಕಬ್ಬಿಗೆ, ಮೂರು ಕಬ್ಬಿಗೆ.
ಹಾ, ಮೂರ್ ಮೂರು ಮೂರು ಮೈ ಕೊಟ್ಟಿರಿ.
ಹಾಂ,
ಆಮೇಲೆ ಈಗ ಪ್ರತಿ ವರ್ಷ ಈ ಕಬ್ಬಿಗೂ ಈ ಓರಿಕೆಯನ್ನು ಹಾಕಾಕತ್ತ ಮೇಲೆ ನಿಮ್ಗೇನು ಬದಲಾವಣೆ ಕಂಡಿದೆ ನಿಮ್ಮ ಕಬ್ಬಿನಾಗ?
ಫಸ್ಟ್ ಫಸ್ಟ್ ನಲ್ವತ್ತು ಟನ್ ಬರೋವ್ರಿ.
ಹಾ,
ಇದನ್ನ ಉರಿಕೆಣ್ಣ ಬೆಳೆಸೋದಕ್ಕಿಂತ ಮತ್ತೆ ಚಲೋ ಇದು ಅರವತ್ತು ಐವತ್ತರ ಮಟ ಮಾಡಿ ಐವತ್ತು
ಅರವತ್ತು
ಐವತ್ತರ ಮಟ್ಟ ಬಂದೈತಿ.
ಐವತ್ತರ ಮಟ ಬರ್ತದೆ.
ಇದನ್ನ ಯಾರಿಂದ ನಿಮಗೆ ಪರಿಚಯ ಆಯ್ತು ನಮ್ಮ ಕೇರನ್ ಉತ್ಪನ್ನ ಬಳಸಾಕ? ನಿಮ್ಗೆ ಯಾರು ಮಾಹಿತಿ ಕೊಟ್ರು?
ಬೆಟಗೇರಿ ರಾಜಣ್ಣಾರ ಬೆಳೆಸಿದ್ರಿ ನೀವು
ಫಸ್ಟ್ ಅವ್ರು ಹಾಕಿ ಬೆಳೆಸಿದ್ರಂದ್ರಿ ನಿಮ್ಗೆ ಹೇಳಿ, ಅದಕ್ಕೆ ಅವರು ನಮ್ಗೆ ಏನೋ ನಿಮ್ಮ ನಂಬರ್ ಕೊಟ್ರಿ, ಅದಕ್ಕೆ ನಾವು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಇದನ್ನ ತರಿಸ್ಕೊಂಡೇವೆ.
ಹಾ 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 ಹಾ
ತೊಗೊಂಬಂದ್ವಿ.
ಒಟ್ಟ ಎಷ್ಟು ನಿಮ್ದು ಕಬ್ಬು ಬೆಳೆದ ಕ್ಷೇತ್ರ ನಿಮ್ದು ಇಲ್ಲಿ?
ನಮ್ದಷ್ಟೇ ರೀ, ನಮ್ದಷ್ಟೇ ರೀ ಹತ್ತು ಹತ್ತು ಎಕರೆ
ನಿಮ್ದ ನಿಮ್ದ ನೀವು ಬಳ ಹಾ ಹತ್ತು ಎಕರೆಗೂ ನಮ್ಮ ಓರಿಕೆಯನ್ನು ಬಳಸ್ತೀರಿ.
ಬಳಸ್ಯಾರ.
ಬಳಸ್ತೀವಿ ಬಳಸ್
ಇಳುವರಿ ಐವತ್ತು ಟನ್ ಮಟ್ಟ ಇದೆ.
ಹ್ಞೂ
ಹಾಂ,
ಈಗ ಬೇರೆಯವ್ರಿಗೂ ನಿಮ್ಗೆ ಏನು ವ್ಯತ್ಯಾಸ? ಎಷ್ಟು ಟನ್ ವ್ಯತ್ಯಾಸ ಐತಿ?
ಒಂದು ಹತ್ತು ಹದಿನೈದು ಟನ್.
ರಿಸಲ್ಟ್ ಹತ್ತು ಟನ್ ಎವರೇಜ್ ಐತ್ರಿ.
ಹಾ,
ಐತಿ ಹತ್ತು ಟನ್ ಅವ್ರಿಗೆ ನಮಗೂ ರೀ ಐತಿ ಐತಿ.
ಎವರೇಜ್ ನಿಮ್ಮ ನಮ್ದು ಬಳಸೋದ್ರಿಂದ ಜಾಸ್ತಿ ಐತಿ. ಹಾ, ಈ ಓರಿಕೆನನ್ನ ಕಬ್ಬಿ ಅಲ್ದ ಮತ್ತೆ ಎದಕ್ ಬಳಸಿರಿ ನೀವೀಗ?
ಭತ್ತಕ್ಕೆ ಬೆಳೆಸೇವ್ರಿ, ತೋಟಕ್ಕೆ ಬಳಸೇವ್ರಿ.
ತೋಟಕ್ಕೆ ಬೇರೆ ಕೇರನ್ ಉತ್ಪನ್ನ ಬಳಸಿರಿ, ಭತ್ತಕ್ಕೂ ನಮ್ಮ ಕೆ ಓರಿಕೆನನ್ನು ಬಳಸ್ತಾ
ಹ್ಞೂ
ಹಾಂ,
ಇದ್ದಾರೆ.
ಹ್ಞೂ ರೀ.
ಆ, ಅದಕ್ಕೆ ಒಂದ್ ಎಕರೆಗೆ ಎಷ್ಟು ಓರಿಕೆನ್ ಬಳಸಿರಿ?
ಅದಕ್ಕೆ ಭತ್ತಕ್ಕೆ ಒಂದು ಎಕರೆಗೆ ಒಂದು ಸಲ ರೀ ನೆಟಿ ಹಚ್ಚಬೇಕಾರ್ರಿ
ಐದು ಲೀಟ್ರ್
ಹಾ,
ಎರಡೂವರೆ ಲೀಟ್ರ್ ಹಾಕಿವ್ರಿ ಒಂದು ಎಕರೆ.
ತಳಮೈ ರೀ,
ಎರಡೂವರೆ ಲೀಟರ್ ಹಾಕಿ.
ಎರಡು
ಒಂದೇ ಮೈ ತಳಕ್ಕೆ.
ಅದು ಹೆಂಗ ನಿಮಗೆ ಭತ್ತದಾಗ ಓರಿಕೆನ್ ಏನು ನಿಮಗೆ
ಭತ್ತ ರಿಸಲ್ಟ್ ಚೆನ್ನಾಗೈತ್ರಿ. ಕಾಟ ಗೀಟ ಭತ್ತ ಚಲೋ ಬರ್ತದೆ.
ಚಲೋ ಬರ್ತಾ ಓರಿಕೆಯನ್ನು ಭತ್ತಕ್ಕೂ ಸಹ ಬಳಸ್ಬೋದು ಮತ್ತು ಕಬ್ಬಿಗೂ ಬಳಸ್ಬೋದು.
ಹ್ಞೂ
ಆ, ಈಗ ಇ- ಇಲ್ಲೇ ಅವರ ಪಕ್ಕದಲ್ಲೇ ಇನ್ನೊಬ್ರು ಇದಾರ, ಸಂಜೀವ್ ಅಂತೇಳಿ. ಆ, ನಮಸ್ಕಾರ ಸಂಜೀವ್ ಅವರ, ನೀವೇನಾರು ನಮ್ಮ ಓರಿಕೆಯನ್ನ ಬಳಸಿರಾ?
ನಮಸ್ಕಾರ ರೀ. ಇಲ್ರಿ, ಬಳಸಿಲ್ಲ. ಅವ್ರು ಬಳಸಿದ್ ನೋಡೇ ನಾವು.
ಹಾ
ಆದ್ರ ನಮ್ಗಿಂತ ಹೆಚ್ಚುವರಿ ಇಳುವರಿ ಬಂದಾವ್ರಿ ಅವರು. ಕಾಳ ಕಾಟ ಬಂದಾವು, ಕಾಳ ಹಂಗ ಪಿಂಡ್ ಕಾಣವು, ಕಾಳ ವೇಟ್ ಬಂದೈತ್ರಿ ಕಾಳ ಅವ್ರು.
ಹಾ ಹಾ ಯಾವುದು ಭತ್ತ?
ಕಲರ್ ಹಾ ಭತ್ತ.
ಭತ್ತ. ಆ, ಕಬ್ಬಿನಾಗ ನಿಮ್ ನಿಮ್ದು ಕಬ್ಬಿನ ಹೊಲ ಐತಿ, ಅವ್ರದಕ್ಕೂ ನಿಮ್ದಕ್ಕೂ ಏನು ವ್ಯತ್ಯಾಸ ಇದೆ?
ಹಾ, ಕಬ್ಬು ಐತ್ರಿ ನಮ್ದು. ಡಿಫ್ರೆಂಟ್ ಐತ್ರಿ ಅವರು. ಕಾಟ ಮಾತ್ರ ಜಾ ಭಾರಿ ಕಾಟ ಬಂದಾವ್ರಿ ಅವ್ರು.
ಯಾವುದು?
ಇವು ಈ ವರಿಗೆ ಇದನ್ನ ಬಳಸಿಂದ ಕಾಟ ಕಬ್ಬು ಕಬ್ಬು ಕಾಟ ಜಾಸ್ತಿ ಬಂದಾವ್ರ ನಮ್ಗೆ.
ಹಾ ಹಾ
ನಮ್ಮ ಒಂದ್ ನಲ್ವತ್ತು ಬಂದಾವ್ರಿ, ಅವ್ರು ಐವತ್ತರ ಮಟ್ಟ ಜಗ್ಗ್ಯಾವ್ರಿ ಟಾರ್ಗೆಟ್.
ಹ್ಮ್ ಹೌದು, ಜಗ್ಗವು.
ಹಾ ಹ್ಮ್
ಈಗ ಶಿವಲಿಂಗಪ್ಪರ, ನೀವು ಪ್ರತಿ ವರ್ಷ ನಮ್ಮ ಓರಿಕೆಯನ್ನು ಬಳಸ್ತಾ ಇದ್ರಲ್ಲ, ಕಬ್ಬಿನ ಮರಿಗಳ ಸಂಖ್ಯೆ ಎಷ್ಟಿದೆ ನಿಮ್ದ್ರಾಗ?
ಹ್ಞೂ ಜಾಸ್ತಿನೇ ಬರ್ತೈತೆ ರೀ. ಕಬ್ಬಿನ ಮರಿಗಳು ಜಾಸ್ತಿ ಬರ್ತೈತೆ ರೀ.
ಹಾ,
ರೋಗ ರುಜಿ ಬರೋದಿಲ್ಲ ರೀ, ಕಡಿಮೆ ಐತಿ.
ರೋಗ ಕಡಿಮೆ ಇದೆ. ಆ, ಮತ್ತೆ ಕಬ್ಬಿನ ಗಣಿಕೆ ಇದು ನೋಡಿ, ಜ ಫೆಬ್ರವರಿಯಲ್ಲಿ ಕಬ್ಬು ನಾಟಿ ಮಾಡ್ಯಾರ, ಎಂಟು ತಿಂಗಳ ಕಬ್ಬು. ಆ, ಗಣಿಕೆನೂ ಚೆನ್ನಾಗಿದೆ, ಇಪ್ಪತ್ತರ ಮಟ್ಟ ಗಣಿಕೆ ಬಂದೈತಿ. ಇಲ್ಲೇ ನೀವು ರೈತ ಬಾಂಧವರು ನೋಡ್ಬೋದು. ಮತ್ತೆ ಈ ಕಬ್ಬಿನಲ್ಲಿ ಓರಿಕೆಯನ್ನು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ, ಅಂದ್ರೆ ಮಣ್ಣಿನಲ್ಲಿ ಕೆಲವು ಬದಲಾವಣೆ ಕಾಣ್ತಾವು, ಅದನ್ನು ನೀವು ವೀಕ್ಷಣೆ ಮಾಡ್ಬೋದು. ಯಾಕಂದ್ರೆ ಮಣ್ಣಿನಲ್ಲಿ ಓರಿಕೆಯನ್ನು ಹೆಚ್ಚಿಗೆ ಬಳಸೋದ್ರಿಂದ ಆ, ಎರೆಹುಳಗಳ ಸಂಖ್ಯೆ ಜಾಸ್ತಿ ಆಗತ್ತೆ. ಎರೆಹುಳುಗಳು ಏನಾಗತ್ತೆ, ಪ್ರತಿ ಬಾರಿ ಮ್, ಭೂಮಿಯ ಆಳದಿಂದ ಮೇಲೆ ಬಂದಾಗ ಮಣ್ಣನ್ನ ಒಂದು, ಒಂದು ಫಲವತ್ತಾದ ಮಣ್ಣನ್ನ ಮೇಲೆ ತಂದು ಹಾಕ್ತೈತಿ. ಆ ಮಣ್ಣು ಸಹ ನಿಮ್ಮ ಕಬ್ಬಿನ ಇಳುವರಿಗೆ ತುಂಬಾ ಸಪೋರ್ಟ್ ಮಾಡ್ತೈತಿ. ಈ ಓರಿಕೆಯನ್ನು ಬಳಸೋದ್ರಿಂದ ಆ, ನಿಮ್ಮ ಮಣ್ಣಿನಲ್ಲಿ ಏನಾದ್ರು ವ್ಯತ್ಯಾಸ ಚೇಂಜಸ್ ಆಗಿದೆ?
ಮಣ್ಣಿನಲ್ಲಿ ಸ್ವಲ್ಪ ಚೇಂಜ್ ಆಗೈತೆ ರೀ, ಸ್ವಲ್ಪ
ಹ್ಮ್
ಗಳೇಕ ಹಗರ ಆಗೈತ್ರಿ ಎತ್ತುಗಳಿಗೆ.
ಹಾ ಹಾ ಮ- ನೆಲ ಹಗುರ ಆಗೈತಿ, ಬಳಸೋದ್ರಿಂದ ಲಾಭ ಕಂಡಿದೆ ನಿಮಗೆ.
ಮೊದ್ಲು ಎತ್ತಿತ್ ನೆಲ, ಈಗ ಇದು ಆಗೈತಿ, ನೆಲ ಹಗರ ಆಗೈತಿ. ಹಾ, ಹಗರ್ ಲಾಭ ಆಗೈತಿ.
ಲಾಭ ಕಂಡೈತಿ
ಬೇರೆ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ. ರಿಸಲ್ಟ್ ಅನ್ಕ ಚೆನ್ನಾಗೈತ್ರಿ,
ಹ್ಮ್ ಅಂದ್ರೆ ಎಕರೆಗೆ ಒಂದು ಹತ್ತು ಟನ್ ಇಳುವರಿ ಜಾಸ್ತಿ ಬಂದೈತಿ,
ಹಾ, ಜಾಸ್ತಿ ಬಂತ್ರಿ ಹತ್ತ.
ಬರ್ತೈತ್ರಿ ಬರ್ತೈತ್ರಿ ಇಳುವರಿ ಬರ್ತೈತ್ರಿ.
ಇಳುವರಿ ಬಂದೈತಿ. ಕಬ್ಬಿನ ತೂಕ ಹೆಂಗ ಗಳದ್ ಏನಾದ್ರು ತೂಕ ಮಾಡಿರಿ?
ಇಲ್ರಿ, ತೂಕ ಮಾಡೇವಿ, ಚಲೋ ಬರ್ತೈತ್ರಿ ಅದು.
ಹಾ, ಇಲ್ಲೇ ಕಬ್ಬು ಉರಿಕೆನ ಹಾಕಿ ಬೆಳೆದಿರೋಂಥ ಕಬ್ಬು ತೋಟದಲ್ಲಿ ಇದೀವಿ. ಒಂದ್ ಹಂಗೆ ಕಬ್ಬಿನ ಗ- ಇದನ್ನ ನೋಡೋಣ, ಮರಿಗಳ ಸಂಖ್ಯೆ ಅವು ಎಷ್ಟು ಗಳ ಬಂದವು ಗೊತ್ತಾಗತ್ತೆ, ಅದನ್ನ ಪರೀಕ್ಷೆ ಮಾಡೋಣ.
ಗಣಿ ಇಲ್ಲೇ ಇಲ್ಲೇ ನೋಡೋಣ.
ಇಲ್ಲೇ ಇಲ್ಲೇ ನೋಡೋಣ ಬರ್ರಿ.
ಒಂದು ಗಡ್ಡಿಯಲ್ಲಿ
ಹಾ ಹ್ಮ್ ಹ್ಮ್
ಎರಡು ರೀ, ಮೂರು ರೀ, ನಾಲ್ಕು ರೀ, ಐದು ರೀ, ಆರು ರೀ, ಏಳು ರೀ, ಎಂಟು ರೀ, ಒಂಬತ್ತು ರೀ, ಹತ್ತು ಇದೆ ಸರ್. ಇಲ್ಲಿ
ಇಲ್ಲೊಂದಿದೆ.
ಹ್ಮ್ ಹತ್ತು ಅದಾವ.
ಹತ್ತು ಅದಾವ,
ಹ್ಮ್ ಹತ್ತಿದು ಅಂದ್ರೆ ಒಂದು ಕಬ್ಬು ತುಳಿದಿದ್ರಲ್ಲಿ ಹತ್ತು ಹತ್ತು ಗಳ ಬಂದವು,
ಹತ್ತು ಇದ್ದಾವೆ. ಒಂದು ಸೊಸಿಗೆ ರೀ, ಒಂದು ಸೊಸಿಗೆ ಹತ್ತು ಇದು ಆಗ್ಯಾವ್ರಿ.
ಒಂದ್ ಚಿನ್ನಿ ತುಳಿದಿಂದ ಹತ್ತು ಗಳ ಆಗ್ಯಾವ್ರಿ ಅವು.
ಹತ್ತು ಗಳ ಅದಾವ. ಇದು ಗಣಕೆ ಎಣಸ್ರಿ.
ಇಲ್ಲಿ ಒಂದು ರೀ, ಎರಡು ರೀ, ಮೂರು ರೀ, ನಾಲ್ಕು ರೀ, ಐದು ರೀ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಎಂಟು ತಿಂಗಳ ಕಬ್ಬಿದು ಇಪ್ಪತ್ತೊಂದು ಗಣಿಕೆ ಬಂದಿದೆ. ಇನ್ನೂ ಇದಕ್ಕೆ ಇನ್ನೂ ಎರಡರಿಂದ ಮೂರು ತಿಂಗಳ ಅವಧಿ ಟೈಮ್ ಇದೆ.
ಹ್ಞೂ
ಇನ್ನೂ ಟೈಮಲ್ಲಿ ಇನ್ನೂ ಹೆಚ್ಚು ಕಬ್ಬು ಬೆಳವಣಿಗೆ ಆಗತ್ತೆ, ಗಣಿಕೆನೂ ಜಾಸ್ತಿ ಬರ್ತೈತಿ.
ಆಗತ್ತೆ. ಹ್ಞೂ
ಆ, ಮತ್ತೆ ಈ ಕಬ್ಬ ನೀವೆಲ್ಲ ಯಾವ ಫ್ಯಾಕ್ಟ್ರಿಗೆ ಇಲ್ಲಿಂದ ನೀವು Sangur factory ಕಳಿಸ್ಕೊಡ್ತೀರಿ?
ಇಲ್ಲಿ sugar factory, Sangur factory, Sangur factory
ಹಾಂ ಹಾಂ. ಅಲ್ಲಿ ಏನಾರ ನಮ್ಮ ಕಬ್ಬಿನ ನಿಮ್ಮ ಕಬ್ಬಿಗೆ ಏನಾರ ಅವರು ಕಬ್ಬಿಗೆ ಏನಾರ ಪ್ರಶಂಸೆ ಮಾಡ್ಯಾರ?
ಚಲೋ ಕಬ್ಬು ಖುಷಿ ಪಡ್ತಾರೆ. ಅಲ್ಲಿ ಹೇರ್ಕೊಂಡು ಹೋಗಿರ್ತಾವಲ್ರಿ, ಕಬ್ಬು ಭಾರಿ ಚೆನ್ನಾಗೈತಿ ಅಂತಾರೆ.
ಹಾಂ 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 ಓಕೆ. ಈಗ ನೀವು ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಕೇರನ್ ಬಗ್ಗೆ, ಓರಿಕೆನ್ ಬಗ್ಗೆ?
ಕಿರಣ ರಿಸಲ್ಟ್ ಚೆನ್ನಾಗೈತಿ.
ಹ್ಮ್ ಬಳಸೋದ್ರಿಂದ ಅವ್ರಿಗೆ ಏನು ಲಾಭ ಆಗ್ಬೋದು ನಿಮ್ಮ ಪ್ರಕಾರ?
ಹಾಂ, ಹಂಡ್ರೆಡ್ ಒಂದು ಹತ್ತು ಟನ್ ಕಬ್ಬು ಒಂದು ಎಕರೆಗೆ ಜಾಸ್ತಿ ಆಕತ್ರಿ.
ಆಗೈತಿ, ಅದನ್ನ ನೀವು ಕಂಡ್ಕಂಡ್ರಿ.
ಆಗೈತಿ, ಕಂಡು ಕಂಡ್ರಿ.
ಎಷ್ಟು ವರ್ಷದಿಂದ ಕಂಡ್ಕಂಡ್ರಿ ಈಗ?
ಈಗ ನಾಲ್ಕು ವರ್ಷ ಆತ್ರಿ ನಾವು ಮಾಡಕ್ಕೆ, ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಬಳಸ್ತಾ ಇದ್ರಿ, ನಾಲ್ಕು ವರ್ಷದಿಂದ ಕಂಡ್ಕಂಡ್ರಿ.
ಹ್ಞೂ ಸರ್.
ಓಕೆ. ಈಗ ನೀವು ಇಲ್ಲೇ ಶಿವಲಿಂಗಪ್ಪ ಅವರ ಅನುಭವವನ್ನು ಹಂಚಿಕೊಂಡಿದ್ದು ಕೇಳಿದ್ರಿ. ನೀವು ಸಹ ಕೆರನ್ನ ಓರಿಕೆಯನ್ನು ಬಳಸಿ ಹೆಚ್ಚಿನ ಇಳುವರಿ ಪಡಿಬೋದು. ಯಾಕಂದ್ರೆ ಇದು ಓರಿಕೆಯನ್ನು ಐದು ಲೀಟ್ರ್ ಬಳಸೋದ್ರಿಂದ ನಿಮ್ಗೆ ಹತ್ತು ಟನ್ ಕಬ್ಬು ಜಾಸ್ತಿ ಆಕೈತೆ ಅಂದ್ರೆ, ಇನ್ನೂ ಹೆಚ್ಚಿನ ಓರಿಕೆಯನ್ನು ಬಳಸೋದ್ರಿಂದ ಇನ್ನೂ ಹೆಚ್ಚಿನ ಇಳುವರಿ ಪಡಿಬೋದು. ಅವ್ರು ಹಂತ ಹಂತವಾಗಿ ಪ್ರತಿ ವರ್ಷ ರೇಸ್ ಮಾಡ್ತಾ ಬರ್ತಾ ಇದ್ದಾರೆ. ಕಬ್ಬಿನ ತೂಕ ರೇಸ್ ಆಗ್ತಾ ಐತಿ. ಅದನ್ನ ಬಳಸ ಮಣ್ಣು ಪರೀಕ್ಷೆ ಏನಾದ್ರು ಮಾಡಿಸಿದ್ರ?
ಮಣ್ಣು ಪರೀಕ್ಷೆ ಮಾಡಿಸಿದ್ವಿ ರೀ ಅವಾಗ, ಮಾಡಿಸಿದ್ವಿ ರೀ, ಮಾಡ್ಸೋದು
ಒನ್ ಟೈಮ್ ಮಾಡಿಸಿ ಮಾಡಿಸಿದ್ರು. ಮಣ್ಣು ಪರೀಕ್ಷೆ ಆಧಾರಿತ ಏನಾದ್ರು ಗೊಬ್ಬರಗಳನ್ನ ಗೈಡ್ ಮಾಡಿದ್ವಾ?
ಗೈಡ್ ಇದು ಮಾಡ್ಯಾರ ರೀ. ಇದನ್ನ ಬೆಳೆಸ್ರಿ ಅಂದ್ರಿ.
ಮಣ್ಣು ಪರೀಕ್ಷೆ ಮಾಡಿ ಅದ್ರ ಹಾ ಗೊಬ್ಬರ ಗೊಬ್ಬರ ಯಾವ್ದು ಗೊಬ್ಬರ ಇದು ಮಾಡಿ
ಇದನ್ನ ರೀ ಸೈ ಇದನ್ನ ಗೊಬ್ಬರ ಬಳಸ್ಬೇಕಂತ ನಮಗೆ ಇದು ಐತಿ.
ಹೇಳಿದ್ರು.
ಹಾಂ.
ಓಕೆ. ನಮಸ್ಕಾರ ರೈತ ಬಂದ್ರೆ, ಈಗ ಶಿವಲಿಂಗಪ್ಪ ಅವರ ಅನುಭವಗಳನ್ನ ಹಂಚ್ಕೊಂಡ್ರು, ಅವರಿಗೆ ಧನ್ಯವಾದಗಳು.